Hi, welcome to my channel. ನಮ್ಮ ಸನಾತನ ಹಿಂದೂ ಧರ್ಮದ ಪಂಚಾಂಗದಲ್ಲಿ ಬರುವ ಪ್ರತಿಯೊಂದು ಮಾಸಕ್ಕೂ ಸಹ ಅದರದೇ ಆದ ಮಹತ್ವ ಹೊಂದಿದೆ. ಮಾಘ ಮಾಸ ಹಿಂದೂ ಪಂಚಾಂಗದ ಪ್ರಕಾರ 11ನೇ ತಿಂಗಳಾಗಿದ್ದು, ಪುಷ್ಯ ಮಾಸದ ನಂತರ ಬರುವ ಮಾಸವಿದು. ಸರ್ವಶ್ರೇಷ್ಠ ಕಾರ್ತಿಕ ಮಾಸಕ್ಕಿಂತ ಲಕ್ಷ ಪಟ್ಟು ಶ್ರೇಷ್ಠ ಎಂದರೆ ಅದು ಮಾಘ ಮಾಸ. ಆರೋಗ್ಯ ವೃದ್ಧಿ, ಪುಣ್ಯ ಸಂಪಾದನೆಗೆ ಮಾಘ ಮಾಸ ಶ್ರೇಷ್ಠವಾದ ಮಾಸವಾಗಿದೆ. 2025ರಲ್ಲಿ ಮಾಘ ಮಾಸ ಜನವರಿ 30ರಿಂದ ಫೆಬ್ರವರಿ 28ರವರೆಗೆ ಇರುತ್ತದೆ. ಈ ಮಾಸದಲ್ಲಿ ಕಾರ್ಯಕ್ರಮ ಮಾಡಿದರೆ ಪುಣ್ಯ ಪ್ರಾಪ್ತಿ ಆಗುತ್ತದೆ. ಮಾಘ ಮಾಸದ ಮಹತ್ವವೇನು, ಮಾಘ ಮಾಸದಲ್ಲಿ ಮಾಡಬೇಕಾದ ಪುಣ್ಯ ಕಾರ್ಯಗಳು ಯಾವುವು ಎಂಬ ಇತ್ಯಾದಿ ಮಾಹಿತಿಗಳನ್ನು ಒಂದೊಂದಾಗಿಯೇ ತಿಳಿಯೋಣ. ಮಾಘ ಮಾಸದಲ್ಲಿ ಮಾಡಬೇಕಾದ ಪುಣ್ಯ ಕಾರ್ಯಕ್ರಮಗಳು. ಸ್ನಾನ ಎಂಬ ಕ್ರಿಯೆ ಧಾರ್ಮಿಕವಾಗಿ ಮಹತ್ವವುಳ್ಳದ್ದು. ಸ್ನಾನದಿಂದ ಬಾಹ್ಯ ಶುದ್ಧಿ ಅಲ್ಲದೆ ಅಂತರಂಗ ಶುದ್ಧಿಯೂ ಕೂಡ ಆಗುತ್ತದೆ. ಕೆಲವೊಂದು ಮಾಸದಲ್ಲಿ ಪವಿತ್ರ ನದಿಗಳಲ್ಲಿ ದೇವಾನುದೇವತೆಗಳ ಸಾನ್ನಿಧ್ಯವಿರುತ್ತದೆ. ಮಾಘ ಮಾಸದಲ್ಲಿ ನದಿಗಳು ಹಾಗೂ ಜಲಮೂಲಗಳಿಗೆ ತಮ್ಮದೇ ವಿಶೇಷ ತೇಜಸ್ಸನ್ನು ಹೊಂದುತ್ತದೆ. ಹಾಗಾಗಿ ಮಾಘ ಮಾಸದಲ್ಲಿ ಪ್ರತಿಯೊಂದೂ ನೀರು ಗಂಗೆಯಂತೆ ಪವಿತ್ರವಾಗಿರುತ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಆದಿತ್ಯ ಇತರ ಎಲ್ಲ ದೇವಾನುದೇವತೆಗಳು ಮಾಘ ಮಾಸದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸ್ನಾನ ಮಾಡುತ್ತಾರೆ. ಆದ್ದರಿಂದ ಈ ಕಾಲವನ್ನು ಮಾಘ ಸ್ನಾನ ಎಂದು ಕೂಡ ಕರೆಯುತ್ತೇವೆ. ಮಾಘ ಮಾಸದಲ್ಲಿ 3 ಬಾರಿ ಗಂಗಾ ಸ್ನಾನ ಮಾಡಿದರೆ 10,000 ಅಶ್ವಮೇಧ ಯಾಗದ ಫಲ ಸಿಗುತ್ತದೆ ಎಂದು ನಾಸ್ತಿಕರ ಬಲವಾದ ನಂಬಿಕೆ. ಮಾಘ ಮಾಸದ ಸ್ನಾನದ ಮಹತ್ವ. ಮಾಘ ಸ್ನಾನದಿಂದ ಆಧ್ಯಾತ್ಮಿಕ ಶಕ್ತಿ ಸಿಗುತ್ತದೆ ಮತ್ತು ಶರೀರವು ಆರೋಗ್ಯವಂತರಾಗುತ್ತೇವೆ. ಹೌದು, ಮಾಘ ಮಾಸದಲ್ಲಿ ಪವಿತ್ರ ಜಲಮೂಲಗಳಲ್ಲಿ ಸ್ನಾನ ಮಾಡುವುದರಿಂದ ಒಂದು ವಿಶೇಷ ಆಧ್ಯಾತ್ಮಿಕ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಮಾಘ ಸ್ನಾನವು ಮಾನವನ ಶರೀರದ ರೋಗ ನಿರೋಧಕ ಕ್ಷಮತೆಯನ್ನು ಹೆಚ್ಚಿಸುತ್ತದೆ ಮತ್ತು ರೋಗಾಣುಗಳನ್ನು ನಾಶ ಮಾಡುತ್ತದೆ ಎಂದು ಮಾಘ ಸ್ನಾನ ಮಾಡುವ ಭಕ್ತರ ಶ್ರದ್ಧೆ ಇರುತ್ತದೆ. ಮಾಘ ಸ್ನಾನದಿಂದ ಎಲ್ಲ ಪಾಪದಿಂದ ಮುಕ್ತಿ ಸಿಗುತ್ತದೆ.
ಭೌಗೋಳಿಕ ದೃಷ್ಟಿಯಿಂದ ಉತ್ತರ ಪ್ರದೇಶದ ಪ್ರಯಾಗದಲ್ಲಿ ಗಂಗಾ ಮತ್ತು ಯಮುನಾ ಹಾಗೂ ಗುಪ್ತ ರೂಪದಲ್ಲಿ ಸರಸ್ವತಿ ಈ ಪವಿತ್ರ ನದಿಗಳ ಸಂಗಮವಿದೆ. ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಮಾಘ ಮಾಸದಲ್ಲಿ ಯಾರು ಪ್ರಯಾಗ ಸಂಗಮದಲ್ಲಿ ಅಥವಾ ಗೋದಾವರಿ, ಕಾವೇರಿ ಇಂತಹ ಇತರ ಪವಿತ್ರ ನದಿಗಳಲ್ಲಿ ಭಕ್ತಿಭಾವದಿಂದ ಸ್ನಾನ ಮಾಡುತ್ತಾರೋ ಅವರು ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂದು ಹೇಳಲಾಗುತ್ತದೆ. ಮಾಘ ಮಾಸದಿಂದ ಇಚ್ಛೆಗಳು ಪೂರ್ಣವಾಗುತ್ತದೆ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ವ್ರತ, ದಾನ ಮತ್ತು ತಪಸ್ಸು ಇವುಗಳಿಗಿಂತ ಮಾಘ ಮಾಸದಲ್ಲಿ ಮಾಡುವ ಸ್ನಾನದಿಂದ ಭಗವಾನ್ ಶ್ರೀಹರಿಯು ಪ್ರಸನ್ನನಾಗುತ್ತಾನೆ ಎಂದು ಪದ್ಮಪುರಾಣದಲ್ಲಿ ಹೇಳಲಾಗುತ್ತದೆ. ಮಾಘ ಸ್ನಾನ ಮಾಡುವ ವ್ಯಕ್ತಿಯ ಮೇಲೆ ಭಗವಾನ್ ವಿಷ್ಣುವು ಪ್ರಸನ್ನನಾಗುತ್ತಾನೆ. ಶ್ರೀ ವಿಷ್ಣು ಅವರಿಗೆ ಸುಖ, ಸೌಭಾಗ್ಯ, ಧನ, ಸಂತಾನ ಮತ್ತು ಮೋಕ್ಷವನ್ನು ಪ್ರದಾನಿಸುತ್ತಾನೆ.
ಮಾಘ ಮಾಸದಲ್ಲಿ ಏನು ದಾನ ಮಾಡಬೇಕು? ಮಾಘ ಮಾಸದಲ್ಲಿ ಸ್ನಾನ ಮಾಡಿದ ನಂತರ ಬಡ ಬ್ರಾಹ್ಮಣನಿಗೆ ನೀರು ತುಂಬಿದ ಪಾತ್ರೆಯನ್ನು ದಾನ ಮಾಡಬೇಕು. ಮಾಘ ಮಾಸದಲ್ಲಿ ಬ್ರಾಹ್ಮಣನನ್ನು ಕಪ್ಪು ಹಸು ಅಥವಾ ಕಪ್ಪು ಎಳ್ಳು ತುಂಬಿದ ಪಾತ್ರೆಯನ್ನು ದಾನ ಮಾಡಬೇಕು. ಇದರಿಂದ ನೀವು ಗೌರವಕ್ಕೆ ಪ್ರಾಪ್ತಿಯಾಗುತ್ತೀರಿ. ಇಡೀ ಮಾಘ ಮಾಸದಲ್ಲಿ ನೀವು ಹೆಚ್ಚು ಎಳ್ಳನ್ನು ದಾನ ಮಾಡಿದಷ್ಟು ಸ್ವರ್ಗ ಪ್ರಾಪ್ತಿಯಾಗುವ ಸಾಧ್ಯತೆ ಹೆಚ್ಚುತ್ತಲೇ ಇರುತ್ತದೆ. ಅಂತಹ ಧಾರ್ಮಿಕ ನಂಬಿಕೆಗಳಿವೆ. ಜಾತಕದಲ್ಲಿ ಶನಿ ದೋಷವಿದ್ದರೆ ಅಥವಾ ಜೀವನದಲ್ಲಿ ಅಡೆತಡೆಗಳು, ಸಂಕಷ್ಟಗಳು, ಸಮಸ್ಯೆಗಳು ಇದ್ದರೆ ಮಾಘ ಮಾಸದ ಯಾವುದೇ ಶನಿವಾರ ಸಾಸಿವೆ ಖರೀದಿಸಿ. ಇದು ಜೀವನದಲ್ಲಿ ಸಂತೋಷವನ್ನು ತರುತ್ತದೆ. ತುಳಸಿ ಸಸ್ಯವನ್ನು ತಾಯಿ ಲಕ್ಷ್ಮಿಯ ಸ್ವರೂಪವೆಂದೇ ಪರಿಗಣಿಸಲಾಗುತ್ತದೆ. ಮಾಘ ಮಾಸದಲ್ಲಿ ತುಳಸಿಯನ್ನು ಪೂಜಿಸುವ ಮೂಲಕ ಲಕ್ಷ್ಮೀದೇವಿ ಮತ್ತು ವಿಷ್ಣು ಸಂತುಷ್ಟರಾಗುತ್ತಾರೆ. ಅಲ್ಲದೆ ಮಾಘ ಮಾಸದಲ್ಲಿ ತುಳಸಿ ಗಿಡವನ್ನು ಖರೀದಿಸಿ ಮನೆಯಲ್ಲಿ ನೆಡುವ ಮೂಲಕ ಮನೆಯಲ್ಲಿ ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ.
ಮಾಘ ಮಾಸದಲ್ಲಿ ಯಥಾಶಕ್ತಿ ಬೆಲ್ಲ, ಉಣ್ಣೆಯ ಬಟ್ಟೆ, ರಗ್ಗು, ಚಪ್ಪಲಿ ಇಂತಹ ಚಳಿಯಿಂದ ರಕ್ಷಿಸುವ ಇತರ ವಸ್ತುಗಳ ದಾನ ಮಾಡಿ ಮಾಧವಂ ಪ್ರಿಯತಾಂ ಈ ವಾಕ್ಯವನ್ನು ಹೇಳಬೇಕು. ಮಾಧವಂ ಪ್ರಿಯತಾಂ ಅಂದರೆ ಭಗವಾನ್ ವಿಷ್ಣುವಿನ ಪ್ರಿಯ ಮತ್ತು ಕೃಪೆಯನ್ನು ಪಡೆಯಲು ದಾನ ಮಾಡುತ್ತೇನೆ ಎನ್ನುವುದರ ಅರ್ಥ ಕೊಡುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮಾಘ ಮಾಸದ ಮಹತ್ವ, ಮಾಘ ಸ್ನಾನ ಇದರ ಮಹತ್ವ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.